ಬಾಣಂತಿಯರು ಆರೋಗ್ಯವಾಗಿರುವಂತ ಚೈಯನ್ನ ತಿನ್ಬೇಕು. ಇದ್ರ ವಿಶೇಷತೆ ಏನ್ ಗೊತ್ತಾ? ನಿಮ್ಗೆ ಐಟಮ್ ಅನ್ನೆಲ್ಲ ರೆಡಿ ಮಾಡ್ಕೊಂಡು ಸೆಟ್ ಮಾಡ್ಕೊಳ್ಳೋದಕ್ಕೆ ಒಂದಿನ ಬೇಕಾದ್ರೆ, ಒಂದೂವರೆ ದಿನ ಬೇಕಾದ್ರೆ, ಈಗ ನಾವ್ ಏನ್ ಈ ಪಾತ್ರೆಯನ್ನ ಇಟ್ಟಿದೀವಿ, ಈ ಪಾತ್ರೆ ಇಡೀ ರಾತ್ರಿ ಕುದಿಬೇಕು, ಇಡೀ ರಾತ್ರಿ ಕುದಿಬೇಕು.
ಇದನ್ನ ಇದನ್ನೇ ಹಾಕಿ ಅಡ್ಡಿ.
ಇದ್ರಲ್ಲಿ ಎಷ್ಟಿದೆ ಅದು ಅರ್ಧಕ್ಕೆ ಬರ್ಬೇಕು. 15 ದಿನ ತಿನ್ಬೇಕು, ಗಟ್ಟಿ ಆಗ್ತಾರ ಅವರು.
ಹಾಂ, ಗಟ್ಟಿ ಆಗ್ತಾರೆ.
ಹೊಟ್ಟೆ ಒಳಗಡೆ ಕರಳು ಅದು ಇದು ಎಲ್ಲ ಏನೇದ್ರೂ ಸಮಸ್ಯೆ ಇದ್ರೆ ಹೋಗುತ್ತೆ.
ಏನಿದ್ರು ಹೋಗುತ್ತೆ, ಹೊಟ್ಟೆ ಒಳಗೆ ನೋವು ಗೀವು ಏನಿದ್ರು ಹೋಗುತ್ತೆ.
ನೋಡಿ, ಉಸಿರಾಟ ಸಮಸ್ಯೆ ಇರುವವರು, ಉಬ್ಬಸ ಇರುವವರು, ಇದೊಂಥರ ಖಾರ ಇರೋದ್ರಿಂದ ಇಡೀ ಶರೀರಕ್ಕೆ ಇದೊಂಥರ ಪ್ಲಸ್ ಅಂತ ಹೇಳ್ಬೋದು, ಬೆನಿಫಿಟ್ ಅಂತ ಹೇಳ್ಬೋದು.
ಒಳ್ಳೆ ಎಣ್ಣೆ ಹಚ್ಚಿ ಸ್ನಾನ ಗಿನ ಮಾಡಿ ಬಾಣಂತಿನ ಮನ್ಸಿ ಬಿಟ್ರೆ ಮನ್ಕತ್ತಾರೆ, ಮೈಯೆಲ್ಲ ಬಿಗರುತ್ತೆ.
ಹಾ ಹಾ ಮಧ್ಯದಲ್ಲಿ ನಾನ್ ವೆಜ್ ಅನ್ನ ತಿನ್ಬಾರ್ದು, ಒಂದು 15 ದಿನ ನೀವು ಬಿಡ್ಬೇಕು. ಕಾಯಿ ತುರಿದು ಅದನ್ನ ಕಡ್ದು ಹಾಲು ಮಾಡಿರುವಂಥದ್ದು ಎಲ್ಲ ಮಿಕ್ಸ್ಗಳು ಇದರಲ್ಲಿದೆ.
ಇದನ್ನ ಯಾರು ತರ್ಸ್ಕೊ ತಿಂತಾರೋ ಅವ್ರಿಗೆ ಒಳ್ಳೆ ಆರೋಗ್ಯ.
ಈ ಬೆಲ್ಲನೂ ಹಾಕ್ಬೇಕು ಅದಕ್ಕೆ. ಹೆಗ್ಗದ್ದೆ ಆಯುರ್ ಕಲ್ಚರ್ನ ಶುದ್ಧ ಪರಿಶುದ್ಧ ತುಪ್ಪ ಇದು. ಸೊ ಆಯುರ್ ಕಲ್ಚರ್ ಅಂತ ಹೇಳಿದ್ರೆ ನಮ್ಮ ಹೆಗ್ಗದ್ದೆಯಲ್ಲಿ ಎಲ್ಲವೂ ಸಿಗುತ್ತೆ. ಈ ವಿಡಿಯೋದಲ್ಲಿ ನಿಮ್ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಲ್ಲ, ಇದೇ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅಜ್ಜಿ ಮಾಡಿರುವಂತಹ ಈಗ ನಾವು ಏನ್ ತೋರಿಸ್ತಾ ಇದೀವಲ್ಲ ಇದೇ ಲೇಹ್ಯವನ್ನ ನಿಮ್ಮ ಮನೆ ಬಾಗಿಲಿಗೂ ಕೂಡ ತಲುಪಿಸಬಹುದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಇಡೀ ಇದನ್ನ ವೀಕ್ಷಕರೇ ನಮಸ್ಕಾರ. ನೋಡಿ, ಇವತ್ತು ನಾವು ಈ ಬಾಣಂತಿಯರು ತಿನ್ಬೇಕಾಗಿರುವಂತಹ ಚೈ ಅಂದ್ರೆ ಮಗುವನ್ನ ಹೆತ್ತಾದ ನಂತರ ಬಾಣಂತಿಯರು ಆರೋಗ್ಯವಾಗಿರುವಂತಹ ಚೈಯನ್ನ ತಿನ್ಬೇಕು. ಅಜ್ಜಿ ಮಾಡುವಂತಹ ಲೇಹ್ಯ ಅಂತಾನು ಕೂಡ ಕರೀತಾರೆ. ಅಂದ್ರೆ ಬಾಣಂತಿಯರ ಮೈ ಹಸಿಯಾಗಿರುತ್ತೆ. ಇದು ಸಿಟಿ ಕಡೆ ನಿಮ್ಗೆ ಸಿಗೋದಿಲ್ಲ, ಸಿಕ್ಕರೂ ಕೂಡ ಯಾವುದೋ ದೊಡ್ಡ ದೊಡ್ಡ ಕಂಪನಿಯವರು ಮಾಡುವಂಥ ಕೆಮಿಕಲ್ ಯುಕ್ತವಾಗಿರುವಂತಹ ಪದಾರ್ಥಗಳು ನಮಗ್ ಸಿಗುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡಿ ಬಾಣಂತಿಯರಿಗೆ ಸ್ಪೆಷಲ್ ಆಗಿ ನಮ್ಮ ಮಲೆನಾಡಲ್ಲಿ ಅಥವಾ ಕರಾವಳಿ ಭಾಗದಲ್ಲಿ ನಮ್ಮ ಹಳ್ಳಿಯಲ್ಲಿ ಅಜ್ಜಿಯಂದಿರು ಮಾಡುವಂತಹ ಲೇಹ್ಯವನ್ನ ನಿಮಗೆ ತೋರಿಸ್ಬೇಕು ಅಂತಾನೆ ಈ ಸ್ಪೆಷಲ್ ವಿಡಿಯೋನ ಮಾಡ್ತಾ ಇರುವಂಥದ್ದು. ಇದು ಬೇಕು ಅಂದ್ರೂ ಕೂಡ ನಿಮಗೆ ಸಿಗುತ್ತೆ. ಸೊ ಈ ವಿಡಿಯೋದಲ್ಲಿ ನಿಮ್ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಲ್ಲ, ಇದೇ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅಜ್ಜಿ ಮಾಡಿರುವಂತಹ ಈಗ ನಾವು ಏನ್ ತೋರಿಸ್ತಾ ಇದೀವಲ್ಲ ಇದೇ ಲೇಹ್ಯವನ್ನ ನಿಮ್ಮ ಮನೆ ಬಾಗಿಲಿಗೂ ಕೂಡ ತಲುಪಿಸಬಹುದು. ಸೊ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾರಾದ್ರೂ ಮಗುವನ್ನ ಹೆತ್ತವರಿದ್ರೆ, ಹೆತ್ತು ಸ್ವಲ್ಪ ದಿನ ಆಗಿದ್ದಿದ್ರೆ, ಅಥವಾ ಇನ್ನೇನು ಮಗುವನ್ನ ಹೆರ್ತಾರೆ ಅನ್ನೋದಿದ್ರೆ ಅವರಿಗೆ ಈ ವಿಡಿಯೋನ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಜ್ಜಿ ಇಲ್ಲೇ ಇದ್ದಾರೆ. ಸೊ ಅಜ್ಜಿಯೇ ಮಾಡೋದು, ಅವ್ರು ನಮ್ಗೆ ಇಂಟ್ರೊಡಕ್ಷನ್ ಅಂದ್ರೆ ನಮ್ಗೆ ಏನೇನ್ ಮಾಡ್ಬೇಕು ಅಂತ ಅವ್ರು ಹೇಳ್ತಾರೆ, ಅದನ್ನ ನಾವು ಮಾಡ್ತಾ ಇದೀವಿ. ಅಜ್ಜಿ, ಈಗ ಪಾತ್ರೆಯನ್ನ ಇಟ್ಟಿದೀವಿ ನಾವು.
ಹೌದು, ಇದನ್ನ ಹಾಕಿ ಇದಕ್ಕೆ.
ಮಧ್ಯಾಹ್ನ ಅಂದ್ರೆ ಇದನ್ನ ಮಾಡೋದಕ್ಕೆ 2 ರಿಂದ 3 ದಿನ ಬೇಕು. ನಾವು 2 ದಿನದಿಂದ ಈ ಐಟಮ್ಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದೀವಿ.
ಹೌದು,
ಈಗ ಈರುಳ್ಳಿಯನ್ನ ಹಚ್ಚಿದೀವಿ. ಇದೇನು, ಇದ್ರಲ್ಲಿ ಏನಿದೆ?
ಅದು ಜೀರಿಗೆ, ಓಮ, ಸಾಸಿವೆ, ಮೆಂತೆ, ಕೊತ್ತಂಬರಿ, ಮೆಣಸಿನ್ಕಾಳು, ಅರ್ಶಿನ ಪುಡಿ, ಎಲ್ಲ ಪುಡಿ ಮಾಡಿದ್ದೀವಿ.
ಹಾ ಹಾ ಹಾ, ಓಕೆ, ಹಾ ಹಾ ಹಾ, ಇದೆಲ್ಲ ಇದೆ ಇದರಲ್ಲಿ, ಅರಿಶಿಣ ಪುಡಿ ಎಲ್ಲ ಇದೆ ನೋಡಿ. ಇದು ಬೆಳ್ಳುಳ್ಳಿ.
ಇದು ಬೆಳ್ಳುಳ್ಳಿ.
ಈ ಬೆಳ್ಳುಳ್ಳಿ ನಿಮ್ ನೋಡೋದಕ್ಕೆ ಓ ಇದೇನು ರೆಡಿ ಮಾಡಿ ಇಟ್ಟಿದ್ದಾರೆ ಅಂತ ಅನ್ನಿಸ್ಬೋದು, ಆದ್ರೆ ಇದನ್ನ ಮಾಡೋದಕ್ಕೆ ನಿಮ್ಗೆ ಅರ್ಧ ದಿನ ಬೇಕು.
ಹ್ಞೂ, ಹಾಂ, ಹೌದು.
ಯಾಕಂದ್ರೆ ಸರಿಸುಮಾರು 1-1.5 ಕೆಜಿ ಬೆಳ್ಳುಳ್ಳಿಯನ್ನ ತಂದು ಅದನ್ನ ಹಚ್ಚಿ, ಹಾ ಹಾ, ಬಿಸಿಲಲ್ಲಿ ಅದನ್ನ ಒಣಗಿಸ್ಬೇಕು, ಕೊಬ್ಬರಿ ಎಣ್ಣೆಯನ್ನು ಹಚ್ಚಬೇಕು.
ಅದು ಕೊಬ್ಬರಿ ಎಣ್ಣೆ ಹಚ್ಚಿ ಬಿಸಿಲಲ್ಲಿಟ್ಟು ಅದ್ರನ್ನ ಚಿಪ್ಪಿ ಪೂರ ತೆಗೆದು ಅದ್ರ ಮಾಡೋದು.
ಅನಂತರದಲ್ಲಿ ನಾವು ಅದರ ಸಿಪ್ಪೆಯನ್ನ ತೆಗಿಬೇಕು. ತೆಗೆದಾದ ನಂತರ ಅದು ಹೀಗಾಗತ್ತೆ. ಇದು ಶುಂಠಿ, ಪರಿಶುದ್ಧವಾಗಿ ಆರ್ಗ್ಯಾನಿಕ್ ಆಗಿರುವಂತಹ ಶುಂಠಿಯನ್ನ ಮಾರ್ಕೆಟ್ ಇಂದ ನಾವೇ ತಗೊಂಡ್ ಬಂದು ಅದರ ಸಿಪ್ಪೆಯನ್ನ ಹೊಚ್ಚಬೇಕು.
ಶುಂಠಿ
ನಿಮ್ಗೆ ವಿಜುವಲ್ಸ್ ಅಲ್ಲಿ ನಾನು ತೋರಿಸ್ತೀನಿ, ನಾವು ಅದರದ್ದು ಎಲ್ಲಾ ವಿಜುವಲ್ಸ್ ಅನ್ನ ಮಾಡ್ಕೊಂಡಿದ್ದೀನಿ.
ಚುಪ್ಪೆ ಎಲ್ಲ, ಹೌದು, ಚುಪ್ಪೆ ಎಲ್ಲ ಕೆತ್ತಿ ಅದನ್ನು ಸಣ್ಣ ಹೋಳು ಮಾಡಿ ಅದನ್ನು ಬೇಯಿಸಿ ಅದ್ರ ಮೇಲೆ ಕಡ್ದು ಸಣ್ಣ ಕಡ್ದು ಅದನ್ನ ಇನ್ನು ಬೇಯಿಸ್ಬೇಕು.
ಹಾ, ಹೌದು, ಎಸ್, ಹಾ ಹಾ, ನೋಡಿ, ಬೇಯಿಸ್ಬೇಕು, ಸಿಪ್ಪೆ ತೆಗಿಬೇಕು, ಫಸ್ಟ್ ತೊಳಿಬೇಕು ಅದನ್ನ ಚೆನ್ನಾಗಿ, ಆಮೇಲೆ ಸಿಪ್ಪೆ ತೆಗಿಬೇಕು, ಯಾಕಂದ್ರೆ ಅದ್ರಲ್ಲಿ ಕಲ್ಲು ಮಣ್ಣು ಏನಾದ್ರೂ ಇದ್ರೂ ಹೋಗುತ್ತೆ.
ಹೌದು, ಚಂದ ತೊಳ್ಕೊಳ್ಬೇಕು. ಹೌದು,
ಅನಂತರ ಅದನ್ನ ಕಟ್ಟಿಂಗ್ ಮಾಡ್ಬೇಕು,
ಕಟಿಂಗ್ ಮಾಡ್ರ ಮೇಲೆ ಒಂದು ಸ್ವಲ್ಪ ತಿಕ್ಕಿ ತೊಳಿಬೇಕು.
ತೊಳಿಬೇಕು, ಅನಂತರ ಅದನ್ನ ಬೇಯಿಸ್ಬೇಕು ನೀರಲ್ಲಿ.
ಹೌದು
ಬೇಯಿಸಿ ಆಮೇಲೆ ನಾವು ಗ್ರೈಂಡ್ರಿಗೆ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಕಡದು ಈ ರೂಪಕ್ಕೆ ಬಂದಿದೆ ಅದು. ಇದನ್ನೀಗ ಇದ್ರೊಳಗೆ ಹಾಕೋದಲ್ವಾ?
ಹೌದು, ಅದಕ್ಕೆ
ಓಕೆ ಓಕೆ, ಬನ್ನಿ ಹಿಡೀರಿ. ಇದು ನಾವು ದೊಡ್ಡದಾಗಿ ಮಾಡ್ತಾ ಇದೀವಿ, ಯಾಕಂತ ಹೇಳಿದ್ರೆ ಇಡೀ ಕರ್ನಾಟಕಕ್ಕೆ ಪ್ರತಿ ಮನೆಗೂ ಇದು ತಲುಪ್ಲಿ ಅಂತ ನಾನು ಅನ್ಕೊಂತೀನಿ. ಕರ್ನಾಟಕದ ಅನೇಕ ಭಾಗಗಳಲ್ಲಿ ಈ ಚೈ, ಅಜ್ಜಿ ಮಾಡುವಂತ ಚೈ ಅಂದ್ರೆ ನಮ್ಮ ಹಿರಿಯವರು ಬಾಣಂತಿಯರಿಗೆ ಮಾಡಿಕೊಡ್ತಾ ಇದ್ರು. ಇವತ್ತಿನ ದಿನದಲ್ಲಿ ತುಂಬಾ ಜನರಿಗೆ ಇದನ್ನ ಮಾಡುವಂತ ಸಿಸ್ಟಮ್ಮೇ ಗೊತ್ತಿಲ್ಲ, ಮತ್ತೆ ಮಾಡೋದಕ್ಕೆ 2-3 ದಿನ ಟೈಮ್ ಸ್ಪೆಂಡ್ ಮಾಡ್ಬೇಕಲ್ಲ, ಅದು ಕಷ್ಟ ಆಗ್ತಿದೆ. ಹಂಗಾಗಿ ಈ ಕಷ್ಟ ನಿಮಗ ಬೇಡ ಅಂತಾನೆ ಸೊ ನಾವು ನಮ್ಮೂರಲ್ಲಿ ನಮ್ಮ ಅಜ್ಜಿಯಂದಿರು ರೆಡಿ ಮಾಡುವಂತ ಪ್ಯೂರ್ ಚೈ, ಅಂದ್ರೆ ಅಜ್ಜಿ ಮಾಡುವಂತ ಲೇಹ್ಯ ಅಂತಾನೂ ಕರೀತಾರೆ, ಅದನ್ನ ನಿಮ್ಗೆ ಮಾಡಿ ತೋರಿಸ್ತಾ ಇದೀವಿ.
ಕಾಯಲ್ಲಿ ಹಾಕಿ. ಹಾಂ, ಈಗಲೇ ಹಾಕಿ ಕಾಯಲ್ಲಿ ನಿಧಾನ ಹಾಕಿ ಅಡಿಯಿಂದ ಎಲ್ಲ ಜುಟ್ಟಿ ಇದ್ರೆ
ನಿಮ್ಗೇನಾದ್ರೂ ಸಾಧ್ಯತೆ ಇದ್ರೆ ನೀವೇ ಬೇಕಾದ್ರೂ ಇದನ್ನ ಮಾಡ್ಕೋಬಹುದು. ಆದ್ರೆ ಯಾವುದನ್ನ ಎಷ್ಟೆಷ್ಟು ಹಾಕ್ಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕ್ಬೇಕು ಅನ್ನೋದು ನಮಗ್ ಗೊತ್ತಿರ್ಬೇಕಾಗತ್ತೆ. ಇದು ನೋಡಿ, ಕಾಯಿ ತುರಿದು ಅದನ್ನ ಕಡ್ದು ಹಾಲ್ ಮಾಡಿರುವಂತದ್ದು. ಇದು ತೆಳು ಹಾಲಿದು. ಕಾಯಿಯನ್ನ ತುರಿದು ಅದನ್ನ ಕಡುವೆ ಕಲ್ಲಿಗೆ ಹಾಕ್ಬಿಟ್ಟು ಅನಂತರ ಅದನ್ನ ಒಂದು ಬಟ್ಟೆ ಹಾಕಿ ಶುದ್ಧ ಮಾಡಿ ಅನಂತರ ಇದು ನೀರನ್ನು ಹಾಕಿರುವಂತದ್ದು. ಇದು ನೋಡಿ ಇಷ್ಟಾಗಿದೆ ಈಗ. ಆಮೇಲೆ ಇದು ಸ್ವಲ್ಪ ಬಿಸಿ ಆಗ್ಬೇಕೀಗ. ಇದ್ರ ವಿಶೇಷತೆ ಏನ್ ಗೊತ್ತಾ, ನಿಮ್ಗೆ ಐಟಮ್ನೆಲ್ಲ ರೆಡಿ ಮಾಡ್ಕೊಂಡು ಸೆಟ್ ಮಾಡ್ಕೊಳ್ಳೋದಕ್ಕೆ ಒಂದಿನ ಬೇಕಾದ್ರೆ, ಒಂದೂವರೆ ದಿನ ಬೇಕಾದ್ರೆ, ಈಗ ನಾವ್ ಏನ್ ಈ ಪಾತ್ರೆಯನ್ನ ಇಟ್ಟಿದೀವಿ, ಈ ಪಾತ್ರೆ ಇಡೀ ರಾತ್ರಿ ಕುದಿಬೇಕು, ಇಡೀ ರಾತ್ರಿ ಕುದಿಬೇಕು.
ಇದನ್ನ ಹಾಕಿ, ಇದನ್ನೇ ಹಾಕಿ ಈಗ ಅಡಿ.
ಇದ್ರಲ್ಲಿ ಎಷ್ಟಿದೆ ಅದು ಅರ್ಧಕ್ಕೆ ಬರ್ಬೇಕು. ಈ ಇಡೀ ರಾತ್ರಿ ಏನ್ ಹೋಲ್ ನೈಟ್ ಪ್ರೋಸೆಸ್ ಆಗುತ್ತೆ, ಒಬ್ರು ಇಲ್ಲೇ ನಿಂತ್ಕೊಂಡು ಇದನ್ನ ತಿರ್ಸ್ತಾನೇ ಇರ್ಬೇಕು.
ಸೊ ಇದೇ ಕಷ್ಟವಾಗುವಂತ ಕೆಲಸ. ಇಡೀ ರಾತ್ರಿ ಕುದಿಯುತ್ತೆ ಅಂತ ಹೇಳಿದ್ರೆ ಎಷ್ಟು ಸೌದೆ ಬೇಕು, ಎಷ್ಟು ಗ್ಯಾಸ್ ಅಲ್ಲಿ ಮಾಡಿದ್ರೆ ಎಷ್ಟು ಗ್ಯಾಸ್ ಬೇಕು ನೀವು ಅಂದಾಜು ಮಾಡಿ.
ತೊಳಿ.
ಇದೀಗ ಆವಾಗ್ಲೇ ಹೇಳಿದೀವಲ್ಲ, ಎಲ್ಲ ಮಿಕ್ಸ್ಗಳು ಇದರಲ್ಲಿದೆ. ಅಜ್ಜಿ, ಇದನ್ನ ಯಾಕೆ ತಿನ್ಬೇಕು ಬಾಣಂತಿಯರು?
ಬಾಣಂತಿಯರಿಗೆ ಹಸಿ ಮೈ ಹೆರಿಗೆ ಆಗಿ ಹಸಿ ಮೈ ಇರ್ತಲ್ಲ, ಅದಕ್ಕಾಗಿ ತಿನ್ಬೇಕು.
ಹಾ, ಹೌದು.
ಅದು ತಿಂದು ಮೈಯೆಲ್ಲ ಒಂಚೂರು ಗಟ್ಟಿ ಆಗುತ್ತೆ.
ಹಾ ಹಾ
ಇದನ್ನು ತಿಂದು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ, ಬೆಳಗ್ಗೆ ಸಾಯಂಕಾಲ ಎರಡೊತ್ತು ತಿಂದು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು.
ಹಾ ಹಾ. ಇದು ಒಂದ್ ಮಿನಿಮಮ್ ಎಷ್ಟು ದಿನ ತಿನ್ಬೇಕು ಅವರು?
ಒಂದು 15 ದಿವಸ ತಿನ್ಬೇಕು.
15 ದಿನ ತಿನ್ಬೇಕು.
ಹಾಂ, ಗಟ್ಟಿ ಆಗ್ತಾರೆ.
ಗಟ್ಟಿ ಆಗ್ತಾರ ಅವರು. ಹೊಟ್ಟೆ ಒಳಗಡೆ ಕರಳು ಅದು ಇದು ಎಲ್ಲ, ಹಾ, ಏನಾದ್ರೂ ಸಮಸ್ಯೆ ಇದ್ರೆ ಹೋಗುತ್ತೆ.
ಏನಿದ್ರೂ ಹೋಗುತ್ತೆ, ಹೊಟ್ಟೆ ಒಳಗೆ ನೋವು ಗೀವು ಏನಿದ್ರೂ ಹೋಗುತ್ತೆ.
ಮಗು ಈಗ ಹೊಟ್ಟೆ ಒಳಗಡೆ ಹೊಟ್ಟೆ ದೊಡ್ಡದಾಗಿರುತ್ತೆ, ಕರಳುಗಳು ಬಾತಿರುತ್ತೆ, ನೋವಿರುತ್ತೆ, ಅವೆಲ್ಲವೂ ಹೋಗೋದಕ್ಕೆ ಹಿರಿಯರು ಮಾಡಿರುವಂತಹ ಮನೆ ಮದ್ದಿದು.
ಹೌದು. ಮನೆ ಮದ್ದು.
ಯಾಕಂದ್ರೆ ಇದಕ್ಕೆ ಯೂಸ್ ಮಾಡುವಂತ ಐಟಮ್ ಕೇಳಿದ್ರೇನೆ ತಲೆ ಕೆಟ್ಟೋಗ್ಬಿಡುತ್ತೆ, ಇಷ್ಟೊಂದೆಲ್ಲ ನಮ್ಮ ಹಿರಿಯವ್ರು ಹೆಂಗ್ ಮಾಡಿದ್ರು ಅಂತ. ನೀವು ಮನೆಯಲ್ಲಿ ಇದನ್ನ ಮಾಡ್ತಾ ಇರ್ತೀರಲ್ಲ?
ನಮ್ಮ ಮಕ್ಕಳೆಲ್ಲ ಹೆರಿಗೆ ಅದ್ರಲ್ಲಿ ಮಾಡ್ತಾ ಇರ್ತೀವಿ ನಾವು. ಹ್ಞೂ,
ಓಕೆ ಓಕೆ. ಪ್ರತಿ ಕರಾವಳಿ ಅಥವಾ ಈ ಮಲೆನಾಡು ಭಾಗದಲ್ಲಿ ಪ್ರತಿ ಮನೆಯ ಬಾಣಂತಿಗೂ ಇದನ್ನ ಮಾಡ್ತಾರೆ. ಇದನ್ನ ಮಾಡುವಾಗ ಶುದ್ಧವಾಗಿ ಮಾಡ್ಬೇಕು, ಒಳ್ಳೆಯ ಪಾತ್ರೆ ಇರ್ಬೇಕು, ಕರೆಕ್ಟಾಗಿ ಬೆಂಕಿ ಹಿಡಿಬೇಕು. ನೋಡಿ, ಇಲ್ಲಿ ನಾವೆಲ್ಲ ಕಟ್ಟಿಗೆ ಅಂದ್ರೆ ಕಾಡಿಂದ ಕಟ್ಟಿಗೆ ತಂದು ನಾವು ಯೂಸ್ ಮಾಡ್ತೀವಿ, ಕಟ್ಟಿಗೆ ಒಲೆಯನ್ನೇ ಯೂಸ್ ಮಾಡ್ತೀವಿ. ಇದು ಪೂರ್ಣ ರಾತ್ರಿ ಇದು ಒಂದು ಹದ ಬೆಂಕಿಲಿ ಉರಿಬೇಕಿದು. ನೀವು ಯಾವುದೇ ಡಾಕ್ಟರ್ ಹತ್ರ ಕೇಳಿ, ಏನೇ ಯಾರ ಹತ್ರ ಈ ವಿಚಾರದ ಬಗ್ಗೆ ಯಾರ ಹತ್ರ ಬೇಕಾದ್ರೂ ಡಿಸ್ಕಷನ್ ಮಾಡಿ, ಬಾಣಂತಿಯರಿಗೆ ಇದನ್ನ ಕೊಡ್ಲೇಬೇಕು. ಇದನ್ನ ಸ್ಪೆಷಲ್ ಆಗಿ ಯಾಕೆ ರೆಡಿ ಮಾಡ್ತಿದೀವಿ ಅಂದ್ರೆ, Heggadde Ayur culture ಮೂಲಕ ಇದನ್ನ ವಿಶಾಲ ಕರ್ನಾಟಕಕ್ಕೆ ನಾವು ಹಂಚ್ಬೇಕು ಅಂತ ಅನ್ಕೊಂಡಿದೀವಿ. ನಿಮಗೆ ಇದು 15 ದಿನಕ್ಕಾಗುವಷ್ಟು ಒಂದು ಪಾಟ್ ಅಲ್ಲಿ ಇದನ್ನ ರೆಡಿ ಮಾಡಿ ಕೊಡ್ಬೇಕು ಅಂತಾನೆ ಇದನ್ನ ನಾವು ಈಗ ಮಾಡ್ತಾ ಇರುವಂತದ್ದು. ಅಜ್ಜಿ, ಇದು ಖಾರ ಇರುತ್ತಾ ಹೆಂಗೆ?
ಖಾರ ಇರುತ್ತೆ, ಎರಡೊತ್ತು ತಿನ್ಬೇಕು.
ಹಾ ಹಾ,
ಖಾರ ಇರುತ್ತೆ, ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಬಿಸಿ ಬಿಸಿ ನೀರು ಸ್ನಾನ ಮಾಡಬೇಕು.
ಓಕೆ. ಇದು ಅದು ಹೆಂಗೆ ತಿನ್ನೋದು ಅದೊಂದು ಹೇಳ್ಬಿಡಿ.
ಮೈಯಲ್ಲಿ
ಎಷ್ಟು ಒಂದ್ ಸ್ಪೂನ್ ತಿನ್ಬೇಕಾ ಹೆಂಗೆ?
ಒಂದಿಷ್ಟಿಷ್ಟು ಒಂದು 2-3 ಚಮಚ, ಬೆಳಿಗ್ಗೆ 2 ಚಮಚ, 3 ಸಾಯಂಕಾಲ 1-2 ಚಮಚ ತಿಂದು ಒಳ್ಳೆ ಎಣ್ಣೆ ಹಚ್ಚಿ ಸ್ನಾನ ಗೀನ ಮಾಡಿ ಬಾಣಂತಿನ ಮನ್ಸಿ ಬಿಟ್ರೆ ಮನ್ಕತ್ತಾರೆ.
ಹಾ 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 ಹಾ,
ಮೈಯೆಲ್ಲ ಬಿಗುರುತ್ತೆ, ಕೈ ಕಾಲೆಲ್ಲ ಉರಿ ಬರುತ್ತೆ, ಹೊಟ್ಟೆ ಒಳಗೆಲ್ಲ ಉರಿ ಬರುತ್ತೆ, ಹೊಟ್ಟೆ ನೋವೆಲ್ಲ ಕಡಿಮೆ ಆಗುತ್ತೆ.
ಬೆವರುತ್ತೆ. ಹಾ, ಓಕೆ ಓಕೆ. ಒಂದು 15 ದಿನ ಇದನ್ನ ಮಾಡ್ಬೇಕು ಅಂತ ಹೇಳ್ತಾರೆ ನೋಡಿ.
ತಿನ್ಬೇಕು. ಇದನ್ನ ಕೊಟ್ಟಲ್ಲ ಗೌಲ್ ಗಿೌಲ್ ತಿನ್ಬಾರ್ದು.
ಈಗ ಕೌಲ್ ಅಂದ್ರೆ ನಾನ್ ವೆಜ್.
ಹೌದು.
ನೀವು ಇದನ್ನ ತಿನ್ನುವಾಗ ಮಧ್ಯದಲ್ಲಿ ನಾನ್ ವೆಜ್ ಅನ್ನ ತಿನ್ಬಾರ್ದು. ಒಂದು 15 ದಿನ ನೀವು ಬಿಡ್ಬೇಕು. ಸೊ ನಾನು ಹೇಳೋದು, ಈಗ ಕೆಲವೊಬ್ರು ಈಗಷ್ಟೇ ಮಗುವನ್ನ ಹೆತ್ತಿದ್ರೆ ಅವ್ರಿಗೆ ಇದು ಒಂಥರ ಬೆಸ್ಟ್ ಅಂತ ಅನ್ಕೊಂತೀನಿ. ಅಂದ್ರೆ ಕರೆಕ್ಟ್ ಆಗಿ ಟೈಮಲ್ಲಿ ನಾವು ಇದನ್ನ ಮಾಡಿ ವಿಡಿಯೋ ಬಿಡ್ತಾ ಇದೀವಿ. ಸೊ ಕೆಲವೊಬ್ರಿಗೆ ನಾವು ಆಲ್ರೆಡಿ ಮಗುವನ್ನ ಹೆತ್ತಿದೀವಿ, ನಾವು ಇದನ್ನ ಏನೂ ಮಾಡಿಲ್ಲ. ನಂಗೆ ಬೆಂಗಳೂರಲ್ಲಿ ಒಬ್ರು ಹೇಳಿದ್ರು, ನಾವು ಈ ನಮ್ಮಲ್ಲಿ ಈ ಸಂಸ್ಕಾರಗಳೇ ಇಲ್ಲ, ನಾವು ನಮ್ಮ ಅಕ್ಕನಿಗೆ ಇದನ್ನ ಕೊಡೋಕೆ ಆಗ್ಲಿಲ್ಲ ಸರ್ ಅಂತ ಹೇಳಿದ್ರು. ನಾನು ಹೇಳೋದು, ಅವ್ರ ಮಗುವನ್ನ ಹೆತ್ತಿದ್ದು ಸ್ವಲ್ಪ ದಿನ ಆಗಿದ್ರೂ ಪರವಾಗಿಲ್ಲ, ಒಂದ್ಸಲ ಇದನ್ನ ಕೊಡಿ, ನೀವು ಮನೆ ಮಂದಿ ಎಲ್ಲ ತಿನ್ನಿ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಬಾಣಂತಿಯ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ.
ಮುಂದೆ ಎಲ್ಲಾದ್ರೂ ಒಂದ್ ತಿಂಗಳು ಅಥವಾ ಇನ್ನೊಂದು 15 ದಿನದಲ್ಲಿ ಹೆರಿಗೆ ಆಗುತ್ತೆ ನಮ್ಮ ಮನೆಯವರಿಗೆ ಯಾರಿಗಾರು ಅಂತ ಇದ್ರೆ ಅವರು ಕೂಡ ಇದನ್ನ ನಿಮ್ಮ ಮನೆಗೆ ನೀವು ತರಿಸ್ಕೋಬಹುದು. ಓಕೆ, ನೆಕ್ಸ್ಟ್ ಏನ್ ಹಾಕ್ತೀರಿ? ಇದು ಬಿಸಿ ಆಗ್ಬೇಕಾ ಈಗ?
ಹಾ, ಇದು ಬಿಸಿ ಆಗ್ಬೇಕು, ಸಮ ಕುದಿಬೇಕು.
ಓಕೆ, ಹಾ
ಸಮ ಕೊದ್ದು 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 ಇನ್ನು ಬತ್ತಬೇಕು.
ಹಾ ಹಾ.
ಬತ್ತಿ ಒಂದು ಇಲ್ಲಿ ಬರುತ್ತೆ.
ಓ, ಇಷ್ಟಿರೋದು ಇಷ್ಟ ಆಗ್ಬೇಕು ನೋಡಿ, ಅದು ಆವಿಯಾಗಿ ಹೋಗ್ಬೇಕು.
ಇಷ್ಟಕ್ಕೆ ಬರುತ್ತೆ.
ಹಾ ಹಾ ಹಾ.
ಹ್ಮ್
ನಾವು ಡಾಕ್ಟರ್ ಎಪಿಸೋಡ್ ಮಾಡುವಾಗ ಒಂದು ಯಾವುದೋ ಒಂದು ಇದು ಔಷಧವನ್ನ ರೆಡಿ ಮಾಡುವಾಗ ಅದನ್ನ ತೋರಿಸಿದ್ವಿ.
ಹ್ಮ್.
ಯಾವುದು ಒಂದು ಲೋಟ ನೀರಿದ್ರು ಕೂಡ ಅದು ಅದರಲ್ಲಿ ಅರ್ಧ ಲೋಟ ಆಗುವಷ್ಟು ನಾವು ಕುದಿಸಿದಾಗ ಅದ್ರಲ್ಲಿ ಬೇರೆದೇ ರೀತಿಯಾದಂತ ಔಷಧೀಯ ಗುಣ ಇರುತ್ತೆ ಅಂತ. ಬಹುಶಃ ಇದು ಹಂಗೆ ಅಂತ ಅನ್ಸುತ್ತೆ. ಕಪ್ಪಾಗುತ್ತಲ್ಲ ಇದು?
ಹಾ, ಇದು ಕಪ್ಪಾಗತ್ತೆ. ಶುಂಠಿ ಎಲ್ಲ ಬೆಂದು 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 ಎಲ್ಲಾ ಸಾಮಾನು ಎಳತು ಬಿಸಿಲಿಗಿಟ್ಟು ಅದನ್ನು ಹುರಿದು ಅದನ್ನ ಸಣ್ಣ ಪುಡಿ ಮಾಡ್ತೀವಲ್ಲ, ಒಂಚೂರು ಕಪ್ಪು ಚಾಯ ಬರುತ್ತೆ.
ಹಾ ಹಾ ಹೌದು. ಹಾ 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 ಹಾ
ಅಂಗಲೆಲ್ಲ ಬಾಣಂತಿಯರಿಗೆ ಉರಿ ಬರುತ್ತೆ ಇದು ತಿಂದ ತಕ್ಷಣ.
ಹಾ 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 ಹಾ. ಈಗ ಈ ವಿಡಿಯೋನ ಯಾರೇ ನೋಡಿದ್ರು ಅದರ ಕ್ರೆಡಿಟ್ಸ್ ಪೂರ್ತಿ ಅಜ್ಜಿಗೆ ಹೋಗ್ಬೇಕು. ನಾವು ಅಜ್ಜಿಯನ್ನ 2 ದಿನದಿಂದ ಇರಿಸ್ಕೊಂಡು, ಇಲ್ಲ ನೀವು ಮಾಡಿ ಕೊಡ್ಲೇಬೇಕು ನಮ್ಗೆ ಅಂತ ಹೇಳಿ ಐಟಮ್ಸ್ ಎಲ್ಲ ತಂದು ಅವ್ರನ್ನ ನಿಲ್ಲಿಸ್ಕೊಂಡೆ ಇದನ್ನ ಮಾಡ್ತಾ ಇರೋಂಥ. ಇದು ನಮಗೂ ಕೂಡ ಮಾಡಕ್ ಬರಲ್ಲ. ಸೊ ಅವ್ರು ಇಷ್ಟಿಷ್ಟೇ ಹಾಕ್ಬೇಕು ಇಷ್ಟಿಷ್ಟೇ ಹಾಕ್ಬೇಕು ಅಂತ ಹೇಳಿದಾಗ ಇದಕ್ಕೆ ಮೇನ್ಲಿ ತೆಂಗಿನೆಣ್ಣೆ, ತೆಂಗಿನಕಾಯಿ ತುರಿದಿರೋದು ಎಲ್ಲ ಹಾಕಿದೀವಲ್ಲ ನಾವೀಗ
ಹೌದು, ತೆಂಗಿನಕಾಯಿ ಹಾಲು ತೆಗ್ದು ಹಾಕಿದೀವಿ.
ಹಾಕಿದೀವಿ.
ಹ್ಮ್.
ಸೊ ಅದನ್ನೆಲ್ಲ ವಿಜುವಲ್ಸ್ ಅನ್ನ ನಾನು ಆಗಾಗ ಒಂದೊಂದು ಸಣ್ಣ ಸಣ್ಣ ತುಣುಕುಗಳನ್ನ ಇಟ್ಕೊಂಡಿದ್ದೆ.
ಬೆಲ್ಲ ಬೆಲ್ಲ ಒಂದು ತರ್ಬೇಕಲ್ಲ,
ಇನ್ನು ಆಲೆ ಮನೆಯ ಬೆಲ್ಲ ಅದನ್ನು ಕೂಡ ಇದಕ್ಕೆ ಹಾಕ್ಬೇಕಾಗತ್ತೆ, ಅದನ್ನು ತೋರಿಸ್ತೀನಿ ಆಮೇಲೆ. ಈಗ ಇದೇ ಎಷ್ಟೊತ್ತಿಗೆ ಹಾಕೋದು ಈರುಳ್ಳಿ ಮತ್ತೆ ಇದು?
ಅದನ್ನ ಇನ್ನೊಂದು ಸ್ವಲ್ಪ ಕುದಿ ಬಂದ್ರ ಕೂಡಲೇ ಹಾಕೋದು.
ಹಾ, ಕುದ್ದು ಅದ ಆರ್ಬೇಕಾ?
ಹಾ, ಇಲ್ಲ, ಕುದಿ ಕುದಿ ಹತ್ರ ಕೂಡ ನೀರುಳ್ಳಿ ಬೆಳ್ಳುಳ್ಳಿ ಎರಡು ಹಾಕ್ತೀವಿ.
ಇಲ್ಲ ಅಲ್ಲ? ಹಾ ಹಾ, ಹಾಕೋದು, ಆಮೇಲೆ ಅದು ಅರ್ಧ ಆಗೋ ತನಕ ಕಾಯಿಸೋದು.
ಹಾ
ಎಸ್ ಎಸ್, ಲಾಸ್ಟ್ ಟೈಮ್ ನಾವು ವಿಡಿಯೋ ಮಾಡುವಾಗ ಒಂದು ಕಂಪ್ಲೀಟ್ ಪ್ರೋಸೆಸ್ ಅನ್ನ ತೋರಿಸಿದೀವಿ, ಒಂದು 14 ಗಂಟೆ ಪ್ರೋಸೆಸ್ ಆಗಿತ್ತು. ಈ ಸಲ ಎಷ್ಟಾಗತ್ತೆ ನೋಡೋಣ. ಈಗ ಬೆಳಿಗ್ಗೆಯಿಂದ ನಾವೆಲ್ಲ ಐಟಮ್ ರೆಡಿ ಮಾಡ್ಕೊಂಡಿದೀವಿ. ನಿನ್ನೆ ಮಧ್ಯಾಹ್ನದಿಂದ ಐಟಮ್ ತಂದು ಇವತ್ತು ನಿನ್ನೆ ಬೆಳಿಗ್ಗೆ ಎಲ್ಲ ಅದನ್ನ ಬಿಸಿಲಲ್ಲಿ ಒಣಗಿಸಿ ಎಲ್ಲವನ್ನ ರೆಡಿ ಮಾಡ್ಕೊಂಡಿದೀವಿ. ಈಗ ಸಂಜೆ ಸಮಯ, ಬಹುಶಃ ನಾಳೆ ಬೆಳಿಗ್ಗೆವರೆಗೆ ಇದು ಕುದಿಯುತ್ತೆ. ಇಲ್ಲಿ ನಮ್ಮ ಆಯುರ್ ಕಲ್ಚರ್ ನಿಶ್ಚಿತ ಅವರಿದ್ದಾರೆ ಅಲ್ಲಿ. ಬನ್ನಿ, ಮುಂದೆ ಬನ್ನಿ. ಇದನ್ನ ತುಂಬಾ ಜನ ಕೇಳಿದಾರಲ್ವಾ ನಮ್ಮ ಹಳೆ ವಿಡಿಯೋ ನೋಡಿ?
ಹೌದು, ತುಂಬ ಜನ ಕೇಳಿದ್ದಾರೆ, ಬಟ್ ನಾವು ರೆಡಿ ಮಾಡ್ಕೊಂಡಿರ್ಲಿಲ್ಲ.
ಹಾ ಹಾ,
ಸೊ ಇವಾಗ ಅವ್ರು ತಗೊಳ್ಬೋದು ನಮ್ಮ ಹತ್ರ ಬಂದು.
ತಗೋಬಹುದಲ್ಲ?
ಹೌದು.
ಎಸ್, ನೋಡಿ, ನೀವು ಎನಿ ಟೈಮ್ ಕಾಲ್ ಮಾಡ್ಬೋದು, ಇವರೇ ಪಿಕ್ ಮಾಡ್ತಾರೆ. ಸೊ ನಿಮಗೆ ಬೇಕು ಅಂದ್ರೂ ಕೂಡ ಅವರೇ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಅಜ್ಜಿ, ಬಿಸಿ ಆಯ್ತಾ ಈಗ?
ಹಾ, ಬಿಸಿ ಆಯ್ತು ಕುದಿ.
ಓಕೆ, ಈಗ ಒಂದ್ ಅರ್ಧ ಗಂಟೆ ಆಯ್ತು ಅದು ಕುದೀತಾ ಇತ್ತು ನೋಡಿ.
ಹ್ಮ್. ಹಾ, ಹೌದು.
ಯಾವಾಗ್ಲೇ ಜನ ತುಂಬಾ ಇದ್ರು, ಈಗೆಲ್ಲ ಹೋಗ್ಬಿಟ್ರು. ಈಗ ಸದ್ಯಕ್ಕೆ ಉಳ್ಕೊಂಡಿರೋದು ನಾವೇ 3 ಜನ. ಈಗ ಇಲ್ಲಿ ತೆಂಗಿನ ಎಣ್ಣೆ ಮತ್ತೆ ತುಪ್ಪ ಇದೆ ಅಮ್ಮ, ಇದು ಏನಕ್ಕೆ ಇದು?
ಹಾ ಹಾ, ಇದನ್ನೊಂಚೂರು ತಡ್ದು ಹಾಕೋದು ಕೊಬ್ಬರಿ ಎಣ್ಣೆ.
ಇದನ್ನು ಹಾಕ್ಬೇಕಾ ಅದಕ್ಕೆ? ಆಮೇಲೆ ಹಾಕೋದಾ?
ಹಾ.
ನೋಡಿ, ಇದು ಶುದ್ಧ ಕರಾವಳಿ ಕೊಬ್ಬರಿ ಎಣ್ಣೆ. ಇದು ಬಂದ್ಬಿಟ್ಟು ಹೆಗ್ಗದ್ದೆ ಆಯುರ್ ಕಲ್ಚರ್ನ ಶುದ್ಧ ಪರಿಶುದ್ಧ ತುಪ್ಪ ಇದು. ಸೊ ಆಯುರ್ ಕಲ್ಚರ್ ಅಂತ ಹೇಳಿದ್ರೆ ನಮ್ಮ ಹೆಗ್ಗದ್ದೆಯಲ್ಲಿ ಎಲ್ಲವೂ ಸಿಗುತ್ತೆ, ಕೊಬ್ಬರಿ ಎಣ್ಣೆನೂ ಸಿಗುತ್ತೆ, ತುಪ್ಪನೂ ಸಿಗುತ್ತೆ. ನೀವು ಬೇಕಾದ್ರೆ ನಿಮ್ಮ ಮನೆಗೆ ತರ್ಸ್ಕೋಬಹುದು. ಈಗ ಏನ್ ಹಾಕ್ಬೇಕು ನಾವೀಗ?
ಈಗ ನೀರುಳ್ಳಿ ಹಾಕಿ.
ಈರುಳ್ಳಿನಾ?
ಹ್ಮ್.
ಹಾ, ನೋಡಿ ಇಷ್ಟೆಲ್ಲ ಸಣ್ಣಕ್ಕೆ ಕೊಚ್ಚಬೇಕದು. ಎಷ್ಟು ಟೈಮ್ ಹಿಡಿಯುತ್ತೆ ಗೊತ್ತಾ ಇದು ಮಾಡೋದಕ್ಕೆ?
ಹೌದು, ಸುಮಾರು ಹೊತ್ತು.
ನಿಜವಾಗ್ಲೂ ಇದನ್ನ ಆಗ್ಲೇ ಒಬ್ರು ಈರುಳ್ಳಿ ಕೊಚ್ಚಬೇಕಾದ್ರೆ ಹೇಳ್ತಾ ಇದ್ರು, ಇದನ್ನ ಯಾರು ತರ್ಸ್ಕೊಂಡ್ ತಿಂತಾರೋ ಅವ್ರು ನಿಜವಾಗ್ಲೂ ಒಂದು ಒಳ್ಳೆ ಆರೋಗ್ಯ ಸಿಕ್ಕತ್ತೆ ಅಂತ. ಅಲ್ವಾ ಅಜ್ಜಿ?
ಹೌದಪ್ಪ, ಇದನ್ನ ಯಾರು ತರ್ಸ್ಕೊ ತಿಂತಾರೋ ಅವ್ರಿಗೆ ಒಳ್ಳೆ ಆರೋಗ್ಯ.
ಅಲ್ವಾ?
ಇಂಥ ಔಷಧಿ ಎಲ್ಲೂ ಸಿಕ್ಕಲ್ಲ.
ಎಲ್ಲೂ ಸಿಕ್ಕಲ್ಲ ಅಲ್ಲ, ಚಾನ್ಸೇ ಇಲ್ಲ ಇದು ಬೇರೆ ಕಡೆ ಸಿಗೋದಕ್ಕೆ.
ಹ್ಮ್. ಎಲ್ಲೂ ಸಿಕ್ಕಲ್ಲ. ಹೌದೇ.
ಬೆಳ್ಳುಳ್ಳಿನೂ ಈಗ್ಲೇ ಹಾಕ್ಬೇಕಾ?
ಹಾ, ಬೆಳ್ಳುಳ್ಳಿಲು ಈಗ ಹಾಕು.
ಇದು ಹಿಂಗೆ ಹಾಕೋದಾ? ಇದು ಕರ್ಗೋಗುತ್ತಾ ಇದು?
ಹಾ, ಹಿಂಗೆ ಹಾಕ, ಕರ್ಗಿ ಹೋಗತ್ತೆ.
ಓಹೋ ಹೋ,
ಹ್ಮ್. ಸರಿ ಬೇಯ್ಬೇಕದು.
ಹಾ ಹಾ ಹಾ. ಇದನ್ನು ಹಾಕ್ಲಾ ನಾನು?
ಹಾ ಹಾ, ಹಾಕ್.
ನೋಡಿ ಇದಿಷ್ಟು ಹಾಕಿದೀವಿ. ಆಮೇಲೆ ಇಲ್ಲೊಂದು ಪಾಯಿಂಟ್ ಇದೆ, ಇಲ್ಲಿ ನೋಡಿ, ಇದು ಆಲೆ ಮನೆ ಬೆಲ್ಲ ಇದು.
ಹೌದು, ಅದು ಲೇಟಾಗಿ ಹಾಕದ್ ಸ್ವಲ್ಪ.
ಹೌದು, ಇದನ್ನ ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ಬೇಕು. ಇದು ನಮ್ಮಲ್ಲೇ ನಾವೇ ಆಲೆ ಮನೆಯಲ್ಲಿ ರೆಡಿ ಮಾಡಿರುವಂತ ಬೆಲ್ಲ ಇದು.
ಹಾ.
ಸೊ ಈ ಆಲೆ ಮನೆ ಬೆಲ್ಲನೇ ಹಾಕ್ಬೇಕು. ಯಾಕೆ ಗೊತ್ತಾ? ಆಲೆ ಮನೆ ಬೆಲ್ಲದಲ್ಲಿ ಕೆಮಿಕಲ್ ಇರೋದಿಲ್ಲ, ಹಂಗಾಗಿ ಶುದ್ಧವಾಗಿ ಬೆಳೆದಿರುವಂತಹ ಕಬ್ಬಲ್ಲಿ, ಅಂದ್ರೆ ಆರ್ಗ್ಯಾನಿಕ್ ಕಬ್ಬನ್ನ ನಾವು ಆಲೆ ಮನೆಯಲ್ಲಿ ಬೆಲ್ಲ ಮಾಡಿರ್ತೀವಿ. ನೋಡಿ ಇಲ್ಲಿದೆ ನೋಡಿ, ಸ್ವಲ್ಪ ತೆಗ್ದಿದೀವಿ ಆಲ್ರೆಡಿ, ಅದರಲ್ಲಿ ಇದೆ ಶುದ್ಧ ಬೆಲ್ಲ ಇದು. ಈ ಬೆಲ್ಲವನ್ನೇ ಹಾಕ್ಬೇಕು. ಈ ಬೆಲ್ಲ ಹಾಕಿದ್ರೆ ಅದಕ್ಕೆ ಎಷ್ಟು ಬೇಕಾಗತ್ತೆ ಅಷ್ಟು ಸಿಹಿ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ. ಈಗ ಸುಮಾರು ಒಂದು ಮುಕ್ಕಾಲು ಆಯ್ತಲ್ಲ, ಇದೊಂದು ಒಂದು ಅರ್ಧ ಇದು ಕಡಿಮೆ ಆಗ್ಬೇಕಲ್ಲ, ಈಗ ಆವಿಯಾಗಿ ಹೋಗ್ಬೇಕಲ್ಲ,
ಅರ್ಧ ಅಲ್ಲ, ಕಾಲ್ ಭಾಗ ಕಡಿಮೆ ಆಗ್ಬೇಕು ಇದಕ್ಕೆ.
ಕಾಲ್ ಭಾಗ ಕಡಿಮೆ ಆಗ್ಬೇಕು.
ಹೌದು,
ಓಕೆ ಓಕೆ,
ಇದು ಭಾರಿ ಕೆಲಸ.
ತುಂಬಾ ಕೆಲಸ ಆಗುತ್ತಲ್ಲ.
ಹಾ.
ಹಾ ಹಾ. ಇದನ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಮನೆ ಮಂದಿ ಎಲ್ಲ ಒಂದ್ 2 ದಿನ ಫ್ರೀ ಮಾಡ್ಕೋಬೇಕು.
ಹೌದು
ಹ್ಮ್ ಹ್ಮ್ ಹ್ಮ್. ಮತ್ತೆ ತಳಭಾಗ ಹಿಡಿಯೋಂಗಿಲ್ಲ, ಒಬ್ರು ಇಲ್ಲೇ ನಿಂತ್ಕೊಂಡು ಇದನ್ನ ಕಲಕ್ತಾನೇ ಇರ್ಬೇಕು, ತಿರ್ಸ್ತಾನೇ ಇರ್ಬೇಕು.
ಹೌದು.
ತಿರ್ಸಿಲ್ಲ ಅಂದ್ರೂ ಆಗೋದಿಲ್ಲ
ಇಷ್ಟು ಕೆಲಸ ಮಾಡಿ ದಂಡ ಆಗತ್ತೆ ಅಡಿ ಹಿಡಿದ್ರೆ.
ಅಲ್ವಾ, ವೇಸ್ಟ್ ಆಗ್ಬಿಡುತ್ತೆ. ಹಾ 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 ಹಾ.
ಹ್ಮ್.
ಅಡಿ ಹಿಡಿಯುವಾಗಿಲ್ಲ, ಸ್ವಲ್ಪ ಜಾಸ್ತಿ ಮಾಡಿದೀವಿ ನಾವು.
ಹ್ಮ್.
ನಾವು ಹೇಗೆ ಅಂದ್ರೆ ನಮ್ಮ ಮನೆಯಲ್ಲಿ ಬಾಣಂತಿ ಇದ್ರೆ ನಮ್ಮ ಅಕ್ಕಪಕ್ಕದ ಮನೆಯವರಿಗೆಲ್ಲ ನಾವು ಕೊಡ್ಬೇಕಲ್ವಾ ಅಜ್ಜಿ?
ಹೌದು, ಅಕ್ಕಪಕ್ಕದ ಮನೆಯವರಿಗೆ, ಅವ್ರ ಗಂಡನ ಮನೆಗೆ ಎಲ್ಲ ಕಳಿಸ್ಬೇಕು.
ಹಾ ಹಾ, ಎಲ್ಲ ಕಳಿಸ್ಬೇಕು, ಶಾಸ್ತ್ರ ಅದು.
ಹೌದು
ಸೊ ಖಾಲಿ ನಾವು ಮಾತ್ರ ಮಾಡ್ಕೊಂಡು ತಿನ್ನೋದಲ್ಲ, ಇಲ್ಲಿ ಪಕ್ಕದ ಮನೆಯವ್ರು ಯಾರಾದ್ರೂ ಇದ್ರೆ ಅವರಿಗೆಲ್ಲ ಸ್ವಲ್ಪ ಸ್ವಲ್ಪ ಕೊಡ್ಬೇಕು. ಈಗ ನಮ್ಗೆ ಒಂದ್ ತಂಗಿ ಇದ್ರೆ ತಂಗಿ ಗಂಡ ಮನೆಗ್ ಕೊಡ್ಬೇಕು.
ಹೌದು,
ಹಂಗೆ ಮಕ್ಕಳು, ಹಿರಿಯವರು, ಏಜಾದವರು, ಏಜಾಗದೆ ಇರೋರು ಎಲ್ಲ ತಿನ್ಬೋದಲ್ಲ ಇದನ್ನ?
ಎಲ್ಲ ತಿನ್ಬೋದು, ಏನೂ ಆಗಲ್ಲ.
ಓಕೆ, ಆರೋಗ್ಯಯುತವಾಗಿರುವಂತ ಚೈ ಇದು.
ಉಪ್ಸ ಬರೋರು, ಉಪ್ಸ ಗಿಪ್ಸ ಇದ್ದವರು ಎಲ್ಲ ತಿಂದ್ರು ಆಗತ್ತೆ.
ಹಾ, ನೋಡಿ, ಉಸಿರಾಟ ಸಮಸ್ಯೆ ಇರುವವರು, ಉಬ್ಬಸ ಇರುವವರು, ಆಮೇಲೆ ಇದೊಂಥರ ಖಾರ ಇರೋದ್ರಿಂದ ಇಡೀ ಶರೀರಕ್ಕೆ ಇದೊಂಥರ ಪ್ಲಸ್ ಅಂತ ಹೇಳ್ಬೋದು, ಬೆನಿಫಿಟ್ ಅಂತ ಹೇಳ್ಬೋದು.
ಹೌದು ಥಂಡಿಯಾಗಿ ಜ್ವರ ಬರ್ದಿದ್ದಾಗೆ ಜ್ವರ ಬಂದರು ತಿನ್ಬೋದು ಥಂಡಿಯಾಗಿ.
ಹಾ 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 Okay okay okay. ಈಗ ನಮ್ಮ ವೈಫ್ಗೆ ನಾವು ಈ ಹಿಂದೆ ಮಾಡಿ ಕೊಟ್ಟಿದ್ವಿ, ಅದನ್ನ ವಿಡಿಯೋ ಮಾಡಿ ನಾನು ಹೆಗ್ಗದ್ದೆಲ್ಲಿ ಹಾಕಿದ್ದೆ. ಇವಳು ತಿಂದಿದ್ದಾಳೆ ಅದನ್ನ. ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತು. ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ, ಖಾರ ಖಾರ ತಡ್ಕೋಬೇಕಾಗ್ತಿರ್ಲಿಲ್ಲ ಅವ್ರಿಗೆ.
ಹಾ, ಉರಿ ಇತ್ತಾ? ಬಟ್ ಇದು ಹೆಲ್ತಿಗೊಂದು ಒಳ್ಳೆ ಔಷಧ ಅಲ್ಲ.
ತುಂಬಾ ಒಳ್ಳೇದಿದೆ ಇದು.
ಹಾ, ಬಾಣಂತಿಯರಿಗೆ.
ಅಂದ್ರೆ ಶೀತ ಗೀತ ಥಂಡಿ ಗಿಂಡಿ ಆಗಲ್ಲ ಅಂತ, ಥಂಡಿ ಆಗಲ್ಲ ಅಂದ್ರೆ ಗಟ್ಟಿಯಾಗಿರ್ತಾರೆ ಅಂತ.
ಹಾ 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 ಹ್ಮ್ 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 ನೋಡಿ, ಇದು ನಮ್ಮವ್ರು ಎಲ್ರಿಗೂ ಇದು ಬೇಕು. ಪ್ರತಿಯೊಬ್ಬರು ಇದನ್ನ ಮನೆಗೆ ತರ್ಸ್ಕೊಳ್ಳಿ. ಈಗ ಮಧ್ಯರಾತ್ರಿ, ಸೊ ಇದನ್ನ ನಾವು ಬೇಯಿಸಿ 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 ಆವಾಗ ಏನ್ ತೋರಿಸಿದೀವಿ, ಈಗ ನೋಡಿ ಇದು ಎಷ್ಟಕ್ಕೆ ಬಂದಿದೆ ಅಂತ. ಇನ್ನೂ ಸ್ವಲ್ಪ ಬೇಯಿಸ್ಬೇಕು, ಇನ್ನೂ ಬಹುಶಃ 1 ಅವರ್ ಬೇಕಲ್ವ ಅಜ್ಜಿ?
ಹೌದು, ಇನ್ನೊಂದು ಸ್ವಲ್ಪ ಹೊತ್ತು ಬೇಕು.
ಬೇಕಲ್ಲ?
ಹಾ
ಪ್ರತಿ 1 ಸೆಕೆಂಡಲ್ಲೂ ನಾವು ಇದನ್ನ ಸ್ಟಾಪ್ ಮಾಡಿಲ್ಲ, ಹಿಂಗೇ ಕರಡ್ತಾ ಇದ್ವಿ. ಈಗ ಏನ್ ಹಾಕ್ಬೇಕು ಇದಕ್ಕೆ ಎಂಡಿಂಗ್ ಅಲ್ಲಿ?
ಹೌದು. ಈಗ ತಂಬ ಹಾಲು ಹಾಕ್ಬೇಕು.
ಹಾ, ಇದು ಪ್ಯೂರ್ ಸ್ಟಾರ್ಟಿಂಗ್ ಅಲ್ಲಿ ಕರೆದಿಟ್ಟಿರುವಂತಹ ಕಾಯಿ ಹಾಲಿದು.
ಹ್ಮ್
ಇದನ್ನ ಹಾಕೋದಾ
ಹೌದು. ಹಾ ಹಾಕಿ.
ನೋಡಿ.
ಹ್ಮ್.
ಓಕೆ, ನೆಕ್ಸ್ಟ್
ಇನ್ನು ಬೆಲ್ಲ ಹಾಕ್ಬೇಕು.
ಬೆಲ್ಲ ಇಲ್ಲಿದೆ, ಆಲೆ ಮನೆ ಬೆಲ್ಲ ಇದೆ, ಇದನ್ನ ಹಾಕ್ಬೇಕು.
ಹಾ ಹಾ ಹೌದು.
ಓಕೆ, ಅದಾದ್ಮೇಲೆ
ಇದು ಅದ್ರ ಮೇಲೆ ಮುಚ್ಚಬೇಕು. ಮುಚ್ಚಿ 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 ಅದು ತುಪ್ಪ ಕಡೆಗೆ ಇಳಿಸೋಷ್ಟೊತ್ತಿ ಹಾಕು, ತುಪ್ಪ ಎಣ್ಣೆ.
ಹಾ ತುಪ್ಪ ಲಾಸ್ಟ್ ಅಲ್ಲಿ ಹಾಕೋದು.
ಹಾ ಇದು ಒಳ್ಳೆ ತುಪ್ಪ ಕೊದುವಷ್ಟೊತ್ತಿ ಚಟಿ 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 ಹಾರತ್ತಲ್ಲ, ಹಂಗ ಹಾರ ಹದ ಬರ್ಬೇಕು.
ಓಕೆ, ಹಾ ಹಾ ತಿನ್ನುವಾಗ್ಲೂ ಕೂಡ ಬಾಣಂತಿಯರು ಇದ್ರ ಜೊತೆಗೆ ತುಪ್ಪ ಹಾಕೊಂಡ್ ತಿಂದ್ರೆ ಚಂದ ಇರುತ್ತಲ್ಲ, ಟೇಸ್ಟ್ ಇರುತ್ತಲ್ಲ.
ಹಾ ಒಂಚೂರು, ಹಾ ಒಂಚೂರು ತುಪ್ಪ ಹಾಕೊಂಡು ತಿಂದ್ರೆ ಚೆನ್ನಾಗಿರತ್ತೆ.
ಓಕೆ ಓಕೆ, ಹಾ ಹಾ ನೋಡಿ, ಇದು ಆಲೆ ಮನೆ ಬೆಲ್ಲ. ಸೊ ಗಟ್ಟಿಯಾಗಿದೆ, ಸಿಕ್ಕಾಪಟ್ಟೆ ಗಟ್ಟಿ ಇದೆ. ಈ ಬೆಲ್ಲನೂ ಹಾಕ್ಬೇಕು ಅದಕ್ಕೆ. ಸೊ ಹಾಕ್ತೀನಿ,
ಹ್ಮ್.
ಇಷ್ಟು ಮಾತ್ರ ಅಲ್ಲ, ಇದಿಷ್ಟು ಬೆಲ್ಲ ಹಾಕ್ಬೇಕು. ನಂಗಂತೂ ಸುಸ್ತಾಯ್ತು, ನಿಮಗ್ ಸುಸ್ತಾಗಿಲ್ವಾ? ಹ
ಸುಸ್ತಾಗತ್ತೆ ಅದು ಮಗ್ಚಿ ಮಗ್ಚಿ.
ನೋಡಿ, ಇದು ಮಗ್ಚಿ ಮಗ್ಚಿ ಸುಸ್ತಾಯ್ತು. ಇದಕ್ಕೆ ಮೆಟೀರಿಯಲ್ ಎಲ್ಲ ಹಿಂಗೆ ಇದ್ರೆ ಪರವಾಗಿಲ್ಲ, ಮೆಟೀರಿಯಲ್ ಇಲ್ಲ ಅಂದ್ರೆ ಕಷ್ಟ.
ಹ್ಮ್.
ಈಗ ಬೆಲ್ಲ ಹಾಕಿದೀವಲ್ಲ, ಅಷ್ಟು ಕರಗುತ್ತಲ್ವ ಇದ್ರಲ್ಲಿ?
ಹಾ ಹಾ ಅಷ್ಟು ಕರ್ಗಿ ಕರ್ಗಿ ಸರಿ ಬೇಯ್ಬೇಕು.
ಓಕೆ ಓಕೆ, ನೋಡಿ ಇನ್ನೂ ಬೇಯ್ಬೇಕಿದು. ನನ್ನ ಪ್ರಕಾರ ಇನ್ನೂ ಒಂದ್ 2 ಅವರ್ ಬೇಯ್ಬೇಕಾಗತ್ತಾ ಅಂತ, ಗಟ್ಟಿ ಆಗ್ಬೇಕಲ್ಲ.
ಹಾ ಹೌದು. ಹಾ ಗಟ್ಟಿ ಆಗ್ಬೇಕಲ್ಲ.
ಕೊನೆಯಲ್ಲಿ ಅದಕ್ಕೆ ನಾವು ತುಪ್ಪನ ಹಾಕ್ತಿವಿ, ತೆಂಗಿನೆಣ್ಣೆ.
ಹೌದು. ತೆಂಗಿನೆಣ್ಣೆ ಹಾಕ್ತೀವಿ.
ಹಾ, ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತಿವಿ, ತುಪ್ಪನೂ ಹಾಕ್ತಿವಿ.
ಹಾ ತುಪ್ಪ ತುಪ್ಪನ.
ಅಲ್ಲಿ ರೆಡಿ ಇದೆ ನಮ್ದೆ. ಸೊ ಅದು ಕೂಡ ನಾಟಿ ಹಸುವಿನ ತುಪ್ಪ. ಸೊ ಹಂಗಾಗಿ ಟೇಸ್ಟು ಜೊತೆಗೆ ಆರೋಗ್ಯ ಎರಡೂ ಕೂಡ ಸಿಗುತ್ತೆ ಇದ್ರಲ್ಲಿ.
ಹೌದು.
ಯಾರಿಗಾದ್ರೂ ಇದು ಬೇಕು ಅಂದ್ರೆ ನೀವು ನಿಮ್ಮನೆ ಬಾಗಿಲೇ ತರಿಸ್ಕೋಬಹುದು. ಇಲ್ಲಿ ಏನ್ ಸ್ಕ್ರೀನಲ್ಲಿ ನಂಬರ್ ಕಾಣ್ತಿದೆ ಅದಕ್ಕೆ ನೇರವಾಗಿ ಕರೆ ಮಾಡಿ ನಿಮಗೆ ಎಷ್ಟು ಬೇಕು ಅಂತ ಹೇಳಿ ಇವರು ಅದನ್ನ ಕಳಿಸಿ ಕೊಡ್ತಾರೆ.